ಕನಸುಗಳು ನಿನ್ನದು, ಕಠಿಣ ಪರಿಶ್ರಮ ನೀನೇ ಪಡಬೇಕು ಹೊರತು ಬೇರೆಯವರಿಗೆ ಬ್ಲೇಮ್ ಮಾಡುವುದು ಏಕೆ? ಬೇರೆಯವರು ನಿನಗೆ ಸಹಾಯ ಮಾಡುತ್ತಾರೆ ಅಥವಾ ನನ್ನ ಜೊತೆ ನಡೆಯುತ್ತಾರೆ ಎಂಬ ನಂಬಿಕೆ ಏಕೆ? ಕನಸುಗಳು ನಿನ್ನದಾದರೆ ಪ್ರಯತ್ನ ಕೂಡ ನಿನ್ನದಾಗಿರಬೇಕು. ಇವತ್ತಿನ ಪ್ರಪಂಚದ ಸತ್ಯ ಇದೇ ಆಗಿದೆ. ಜನರಿಗೆ ಪ್ರತಿಯೊಂದು ಕೆಲಸದಲ್ಲಿ ಬೇರೆಯವರು ತಮ್ಮ ಜೊತೆ ಇರಬೇಕು ಅಂದುಕೊಳ್ಳುತ್ತಾರೆ. ಬೇರೆಯವರ ಸಹಾಯ ಬೇಕಾದವರು ಯಾವುದೇ ಪರಿಶ್ರಮವಿಲ್ಲದೆ ತಮ್ಮ ಕನಸುಗಳನ್ನು ಅಚೀವ್ ಮಾಡುವವರು. ಆದರೆ ಇವರು ಗುಂಪುಗಳಲ್ಲೇ ಉಳಿಯುತ್ತಾರೆ. ಜೀವನದಲ್ಲಿ ಸಕ್ಸಸ್ ಪಡೆಯುವ ಜನರು ಮೌನವಾಗಿದ್ದು ಏಕಾಂಗಿಯಾಗಿ ತಮ್ಮ ಡ್ರೀಮ್ ಅಚೀವ್ ಮಾಡುತ್ತಾರೆ. ನಿಜವಾಗಿಯೂ ಸಂತೋಷವಾಗಿರುವವರು ಏಕಾಂಗಿಯಾಗಿ ಕೂಡ ಸಂತೋಷವಾಗಿದ್ದಾರೆ. ಜನರು ಯಾವ ರೀತಿ ಅವರ ಜೊತೆ ವ್ಯವಹರಿಸುತ್ತಾರೆ ಎನ್ನುವುದು ಅವರಿಗೆ ಯಾವುದೇ ರೀತಿ ವ್ಯತ್ಯಾಸವಾಗುವುದಿಲ್ಲ. ಯಾಕೆ ಆ ವ್ಯಕ್ತಿ ನನಗೆ ಬೆಂಬಲ ನೀಡುತ್ತಿಲ್ಲ, ನನ್ನ ಜೊತೆ ಏಕೆ ಇಲ್ಲ ಎಂಬುದು ವ್ಯತ್ಯಾಸವಾಗುವುದಿಲ್ಲ. ಮತ್ತು ಇವರು ನಿಜವಾದ ರೀತಿಯಲ್ಲಿ ತಮ್ಮ ಜೀವನ ಸಾಗಿಸುತ್ತಾರೆ. ಇದೇ ರೀತಿ ನೀವು ಕೂಡ ಆಗಬೇಕು. Never forget who you are. ಸ್ನೇಹಿತರೆ, ಈ ಮಾತು ನೆನಪಿಡಿ. ದೊಡ್ಡ ಕನಸು ಕಾಣುವವರು ಬೇರೆಯವರನ್ನು ನೋಡಿ ತಮ್ಮ ದಾರಿಯನ್ನು ಬದಲಾಯಿಸುವುದಿಲ್ಲ. ಅವರಿಗೆ ಗೊತ್ತಿರುತ್ತದೆ ಅವರ ಅಚೀವ್ಮೆಂಟ್ ಮತ್ತು ಅಚೀವ್ಮೆಂಟ್ ಮಾಡುವ ದಾರಿ. It's begins one versus one and end versus world. ಏಕಾಂಗಿಯಾಗಿ ಶುರು ಮಾಡು. ನೀವು ಏಕಾಂಗಿಯಾಗಿ ಪ್ರಾರಂಭಿಸಿದರೆ ಅದು ಒಂದರ ವಿರುದ್ಧ ಒಂದರಿಂದ ಪ್ರಾರಂಭವಾಗುತ್ತದೆ ಮತ್ತು ಒಂದರ ವಿರುದ್ಧ ಕೊನೆಗೊಳ್ಳುತ್ತದೆ. ನಿಮ್ಮ ಉದ್ದೇಶವನ್ನು ನೀವು ಬಲವಾಗಿ ಇಟ್ಟುಕೊಂಡರೆ ಮತ್ತು ಅವುಗಳಿಗೆ ನಿರಂತರವಾಗಿ ಪ್ರಯತ್ನ ಮಾಡುತ್ತಾ ಹೋಗುವುದರಿಂದ ನೀವು ನಿಮಗೆ ಬೇಕಾದುದನ್ನು ಅಚೀವ್ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಒಂದು ಲೈಕ್ ಮಾಡಿ.